ನಮ್ಮಲ್ಲಿ ಇದ್ರು ಇವರು, ನಮ್ಮ ದಯಾನಂದ ನಾಯ್ಕ್ ಕೂಡ ಅವರು ಎಸ್ ಟಿ ಎಸ್ ಟಿ ಸಮುದಾಯಕ್ಕೆ ಸೇರಿದವರು, ಅವರು ಇದ್ರು ಅಲ್ಲಿ, ಅವ್ರ ಮೇಲೆ ಹಲ್ಲೆ ಆಗಿದೆ. ನಾವು ಅಟ್ರಾಸಿಟಿ ಕೊಡ್ಲಿಲ್ಲ, ನಾವು ದೌರ್ಜನ್ಯ ಕೇಸನ್ನು ಕೊಟ್ಟಿದ್ದೇವೆ. ಅವ್ರು ಏನು ಹಲ್ಲೆ ಮಾಡಿದ್ದಾರೆ, ಆ ಹಲ್ಲೆ ಕೇಸ್ ಕೊಟ್ಟಿದ್ದಾರೆ. ಯಶವಂತ್ ಪ್ರಭು ಅನ್ನೋರು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಇವತ್ತು ಹಿಂದೆ ಕೂಡ ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕರು ಕೂಡ ಒಮ್ಮೆ ರಾಹುಲ್ ಗಾಂಧಿಗೆ ಕೆನ್ನೆಗೆ ಹೊಡಿಬೇಕು ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳಿದರು. ಅಂದ್ರೆ ಇವರು ಶಾಸಕರಾಗಿರುವುದು ಯಾಕೆ? ಜನರ ಕೆಲಸ ಮಾಡ್ಲಿಕ್ಕ ಅಲ್ಲ, ಹಿಂದೂ ಮುಸ್ಲಿಂ ಸಮಾಜದಲ್ಲಿ ವಿಭಜನೆಯನ್ನ ಮಾಡಿ ಅವರ ಚಂದ ನೋಡ್ಲಿಕ್ಕ, ಮತ ಗಳಿಸ್ಲಿಕ್ಕ, ಜನರನ್ನ ಕಾಪಾಡ್ಲಿಕ್ಕ. ಒಬ್ಬ ಎಂ ಎಲ್ ಎ ರೌಡಿ ತರ ಮಾತನಾಡಿದಕ್ಕೆ ಏನ್ ಅರ್ಥ ಇದೆ? ರೌಡಿ ತರ ಮಾತನಾಡ್ತಾರೆ. ಅವನಿಗೆ ಹೇಳ್ತಾರಂತೆ, ನೀನು ಏನು ಸಾಬ್ರಿಗೆ ಹುಟ್ಟಿದ್ಯಾ ಅಂತ ಕೇಳ್ತಾರಂತೆ ಅವನು ಎಂ ಎಲ್ ಎ. ಏನು ಈ ದೇಶದಲ್ಲಿ ಹಿಂದೂಗಳಿಗೆ ಮಾತ್ರ ಬದುಕಲಿಕ್ಕೆ ಅವಕಾಶ ಎಲ್ರಿಗಿದೆ. ಈ ದೇಶದಲ್ಲಿ ಬದುಕಿದಂತವರು ಈ ಮಣ್ಣಲ್ಲಿ ಅವರಿಗೆ ಪ್ರತಿಯೊಬ್ಬರಿಗೂ ಅವರಿಗೆ ಹಕ್ಕಿದೆ. ಹಿಂದೂಗಳಿಗೂ ಹಕ್ಕಿದೆ, ಮುಸಲ್ಮಾನರಿಗೂ ಹಕ್ಕಿದೆ, ಕ್ರಿಶ್ಚಿಯನ್ರಿಗೂ ಹಕ್ಕಿದೆ, ಸಿಖ್ಖರಿಗೂ ಹಕ್ಕಿದೆ, ಬೌದ್ಧರಿಗೂ ಹಕ್ಕಿದೆ, ಎಲ್ರಿಗಿದೆ. ಈ ದೇಶದಲ್ಲಿ ಹುಟ್ಟಿದವರೆಲ್ಲ ಹಿಂದೂಗಳೇ, ಹಿಂದೂಗಳೇ. ಧರ್ಮ ಜಾತಿ ಬೇರೆ ಬೇರೆ ಇರ್ಬೋದು. ಸಾಬ್ರಿಗೆ ಹುಟ್ಟಿದ್ಯಾ ಅಂತ ಕೇಳಿದ್ರೆ ಏನದಕ್ಕೆ ಅರ್ಥ? ಒಬ್ಬ ಎಂ ಎಲ್ ಎ ಹೇಳುವ ಮಾತ ಇದು. ಅವನು ಮನೆ ಮನೆ ಏನು ಊಟಕ್ಕೆ ಏನ್ ತಿಂತಾನೆ ಅವನು? ಇದು ದೌರ್ಜನ್ಯ ಅಲ್ವಾ? ಅವನು ಹಿಂದೂ ಅಲ್ವಾ ಯಶವಂತ್ ಪ್ರಭು? ಅವನು ಹಿಂದೂ ಅಲ್ವಾ? ಅವನಿಗೆ ಹೇಗೆ ಹೇಳ್ತಾರೆ ಅಂದ್ರೆ ಇವರಿಗೆ ಇನ್ನೊಬ್ರು ಹೇಗೆ ಹೇಳಿದ್ರೆ ಏನಾಗ್ತದೆ ಇವರಿಗೆ? ಹುಟ್ಟನ್ನು ಯಾಕೆ ಪ್ರಶ್ನಿಸಬೇಕು? ಇದೆಲ್ಲ ಅವರ ಒಬ್ಬ ಶಾಸಕರಾಗಿ ಅವರು ಮಾಡ್ತಾ ಇರುವಂತದ್ದು ಅವರು ಏನು ಸರಿ ಇಲ್ಲ. ಇದು ಅವರು ತಮ್ಮ ಏನು ದಾರಿ ಇದೆ ಅದನ್ನ ಬದಲಿಸ್ಕೊಳ್ಬೇಕು. ಮತ್ತು ಅವರಿಗೆ ಬಹುಶಃ ಈಗ ಈ ಗ್ಯಾರಂಟಿ ಯೋಜನೆಗಳಿಂದ ಈ bjp ಅವರಿಗೆ ಸ್ವಲ್ಪ ತಳಮಳಾಗಿದ್ದಾರೆ ಜನರೆಲ್ಲ, ಮಹಿಳೆಯರು, ಬಡ ಜನರೆಲ್ಲ ಗ್ಯಾರಂಟಿ ಯೋಜನೆಗೆ ಆಕರ್ಷಿತರಾಗಿ congress ಪಕ್ಷದತ್ತ ಸ್ವಲ್ಪ ಒಲವು ತೋರಿಸ್ತಾ ಇದ್ದಾರೆ. ಇವರ ಈ ಹಿಂದುತ್ವವನ್ನೆಲ್ಲ ಮರ್ತಿದ್ದಾರೆ ಈಗ ಅವರು. ಅವರಿಗೆ ಹಿಂದುತ್ವದಿಂದ ಹೊಟ್ಟೆ ತುಂಬುದಿಲ್ಲ, ಅಕ್ಕಿಯಿಂದ ಹೊಟ್ಟೆ ತುಂಬುದು ಅಂತ ಗೊತ್ತಾಗಿದೆ. ಅಕ್ಕಿಯಿಂದ ಹೊಟ್ಟೆ ತುಂಬುವುದು ನಮ್ಗೆ ಯಾವ ಸರ್ಕಾರ ನಮ್ಗೆ ಸಹಾಯ ಸಲ ಕೊಡ್ತದೆ ಅನ್ನುವಂಥದ್ದನ್ನ ಅವರು ಅರ್ಥ ಮಾಡಿಕೊಂಡಿದ್ದಾರೆ. ಆದ್ರಿಂದ ಏನೋ ಗ್ಯಾರಂಟಿ ಬಗ್ಗೆ ಇವರಿಗೆ ಈಗ ಇದು ಹೇಳಿ, bjp ಅವರು ಹೇಳಿ, ನಮ್ಗೆ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ನಮ್ಮ ಮತದಾರರಿಗೆ ಗ್ಯಾರಂಟಿ ಬೇಡ, ನಾವು ಬಿಟ್ಬಿಡ್ತೇವೆ ಹೇಳಿ. ಗ್ಯಾರಂಟಿಯನ್ನು ಟೀಕಿಸುವವರು ಇವರು ಇವರ ರಾಜ್ಯದಲ್ಲಿ ಎಲ್ಲ ಗ್ಯಾರಂಟಿ ಕೊಡ್ತಾ ಇದ್ದಾರೆ. ಇಲ್ಲಿ ಫ್ರೀ ಬೀಸ್.
ಇವರ ಇವರು ಕೂಡ ಅಧಿಕಾರಕ್ಕೆ ಬಂದದ್ದು ಬೇರೆ ಬೇರೆ ರಾಜ್ಯಗಳಲ್ಲಿ ಅದೇ ರೀತಿಯಲ್ಲಿ. ದೆಹಲಿಯಲ್ಲಿ ಏನು ಮಾಡಿದ್ರು, ಮಧ್ಯಪ್ರದೇಶದಲ್ಲಿ ಏನು ಮಾಡಿದ್ರು ಅನ್ನೋದು ಗೊತ್ತಿದೆ. ಇಲ್ಲಿ ಕೊಟ್ಟದ್ದನ್ನ ಟೀಕಿಸ್ತಾರೆ. ಹೇಳಿ, ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಯಾರು ಕೂಡ ಈ ಒಂದು ಆ ಗ್ಯಾರಂಟಿ ಕಾರ್ಯಕ್ರಮಗಳನ್ನ ತೆಗೆದುಕೊಳ್ಬಾರ್ದು, ನಮ್ಗೆ ಎರಡು ಸಾವಿರ ರೂಪಾಯಿ ಬೇಡ, ಬಸ್ಸಲ್ಲಿ ಟಿಕೆಟ್ ತೆಗಿತೇವೆ, ಐದು ಕೆಜಿ ಅಕ್ಕಿ ಬೇಡ, ಕರೆಂಟ್ ಬಿಲ್ ಕಟ್ತೇವೆ, ನಮ್ಮ ಯುವಕರಿಗೆ ನೀವು ಮಾಸಾಶನ ಕೊಡಬೇಡಿ ಹೇಳಿ ಡಿಕ್ಲೇರ್ ಮಾಡ್ಲಿ. ಅದು ಮಾಡಿದ್ರೆ ಸರಿ. ಇದು ಏನಿಲ್ಲ, ಗ್ಯಾರಂಟಿ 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 ಗ್ಯಾರಂಟಿ, ಇಪ್ಪತ್ನಾಲ್ಕು ಗಂಟೆ ಕೂಡ ಗ್ಯಾರಂಟಿ ಇದೆ ಧ್ಯಾನ. ಇವರ ಪಕ್ಷದ ಪರಿಸ್ಥಿತಿ ಏನಾಗಿದೆ ಅಂತ ಇವ್ರಿಗೆ ಗೊತ್ತಿದೆ. ಒಂದು ಇಪ್ಪತ್ತೈದು ಜನ ಹೊಡ್ಕೊಳ್ತಾ ಇದ್ದಾರೆ. ಈಗಲೇ ಸರ್ಕಾರ ಇಲ್ಲ, ಅರವತ್ತಾರು ಜನ ಇದ್ದಾರೆ, ಮುಖ್ಯಮಂತ್ರಿಯ ನಾನು ಅಂತ ಹೇಳ್ತಾ ಇದ್ದಾರೆ. ಏನು ಹುಚ್ಚರು ಅಂತ ನಮ್ಗೆ ಅರ್ಥ ಆಗುದಿಲ್ಲ. ಆದ್ರಿಂದ ಸನ್ಮಾನ್ಯ ವೇದವ್ಯಾಸ ಕಾಮತ್ರ ಮೇಲೆ ಎಫ್ I R ಆಗಿದೆ. ಕಾನೂನು ಕ್ರಮವನ್ನ ಪೊಲೀಸರು ಕೈಗೊಳ್ಳಬೇಕು, ಸೂಕ್ತವಾದ ಕಾನೂನು ಕ್ರಮ ಕೈಗೊಳ್ಳಬೇಕು ಅನ್ನೋ.